ಇದು ನಮ್ಗೆ welcome ಅಂತ ಹೇಳ್ಕೊಂಡು ಬಂದಿದ್ದಾರೆ. ಸೊ ಈಗೀಗ ಈ ವಿಚಾರದಲ್ಲಿ ನಾವು ಎಲ್ಲ ಬಾಗಿಲನ್ನು ತಟ್ಟುವಂಥದ್ದಾಯ್ತು. ರಾಜ್ಯಪಾಲರಲ್ಲೂ ಹೋಗಿ ಅವರಲ್ಲೂ ಅರ್ಜಿ ಕೊಟ್ಟು, ಮೊದಲೇ ಕೆಲವು ತಿಂಗಳಿಂದನೇ ಕೊಟ್ಟು, ಅವ್ರು ಕೊಟ್ಟಾಗ ಅವರೂ ಇಲ್ಲ ನೀವು ಇನ್ನೂ ಪ್ರೊಸೀಜರ್ ಎಲ್ಲ ಮುಗಿಸ್ಕೊಂಡು ರಿಮೈಂಡರ್ಗಳು ಕೊಟ್ಟು ಎಲ್ಲ ಹಂತದಲ್ಲೂ ನೀವು ನ್ಯಾಯಾಲಯಕ್ಕೆ ಹೋಗಿದ್ದೀರಾ, PCR ಕೋರ್ಟ್ನಲ್ಲೂ ಹಾಕಿ ಕೇಸ್ಗಳು ಅರ್ಜಿಗಳು ಹಾಕಿ ನೇರವಾಗಿ ನಾವೇ ಎಲ್ಲವನ್ನು ತೊಗೊಳಕ್ಕಾಗಲ್ಲ ಅಂತ ತಿರ್ಗಾ ಇನ್ನೊಮ್ಮೆ ಎಲ್ಲ ರಿಮೈಂಡರ್ಗಳು ಎಲ್ಲ ಕಡೆನೂ ಕೇಸನ್ನು ದಾಖಲು ಮಾಡಿ ಅವರಲ್ಲೂ ಹೋಗಿ ಏನೊಂದು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟಿನ ಅಡಿಯಲ್ಲಿ 17A ಅಡಿಯಲ್ಲಿ ಅನುಮತಿಯನ್ನು ಕೊಡಿ, ಏನೊಂದು ತನಿಖೆಯನ್ನು ಮಾಡ್ಲಿಕ್ಕೆ ಅನುಮತಿ. ನೆಕ್ಸ್ಟ್ 19A ಇದೆ, ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡುವಂಥದ್ದು 19A. ಈ ಹೊಸದಾಗಿ BNS ಬಂದಿರೋದ್ರಿಂದ ಇವತ್ತು ಒಂದು PCRಗಳು ಆಗಬೇಕು ಅಂದ್ರೆ ಬಹಳ ಕಷ್ಟ, ಬಹಳ ಪ್ರೊಸೀಜರ್ಗಳು. ಇವತ್ತು ಈ ಎಲ್ಲ ಮಧ್ಯದಲ್ಲೂ ಇವತ್ತು ಸರ್ಕಾರ ಸಂಪೂರ್ಣವಾಗಿ ನಿಷ್ಕ್ರಿಯ ಆಗಿರೋದ್ರಿಂದ ನಾವೆಲ್ಲ ಬಾಗಿಲು ಕಡೆ ತಟ್ಟಿ ಇವತ್ತು ನ್ಯಾಯಾಲಯದಲ್ಲಿ PCR ಅನ್ನ ದಾಖಲು ಮಾಡಬೇಕಾಗಿರುವಂಥದ್ದಾಯ್ತು. ಯಾಕಂದ್ರೆ ಲೋಕಾಯುಕ್ತ ಕೋರ್ಟಲ್ಲಿ, ಲೋಕಾಯುಕ್ತ ಪೊಲೀಸಲ್ಲಿ ತಡ ಆಗ್ತಿತ್ತು. ಹಾಗಾಗಿ ನಾವು ಚುನಾಯಿತ ಪ್ರತಿನಿಧಿ ಕೋರ್ಟಲ್ಲಿ ಹೋಗಿ ಕ್ರಿಮಿನಲ್ ಕೋರ್ಟಲ್ಲಿ PCR ಅನ್ನ ದಾಖಲು ಮಾಡುವಂಥದ್ದಾಯಿತು. ಈಗ ಅದಕ್ಕೆ ಎಕ್ಸೆಪ್ಟ್ ಆಗಿದೆ. ಒಂದು ಪ್ರೈಮಾ ಫೇಶಿಯಾ ಕಾಗ್ನಿಸೆನ್ಸ್ ತಗೊಂಡು ಇವತ್ತಲ್ಲಿ PCR ಅನ್ನ ದಾಖಲು ಮಾಡಲಿಕ್ಕೆ ನಿನ್ನೆ ಸಂಜೆ 6 ಗಂಟೆಗೆ ಓರಲ್ ಇನ್ಸ್ಟ್ರಕ್ಷನ್ ಆಗಿರುವಂಥದ್ದು, ರಿಟರ್ನ್ ಆರ್ಡರ್ ಬರುವಂಥದ್ದಿದೆ, PCR number ಸಿಗುವಂಥದ್ದಿದೆ, PCR number ದಾಖಲಾಗಿ ಸಿಗುವಂಥದ್ದಾಗುತ್ತೆ. ಮತ್ತು ಸ್ಟೇಟಸ್ನು ಲೋಕಾಯುಕ್ತ ಪೊಲೀಸವ್ರಿಗೆ ಈ ಕೇಸಿನ ವಿಚಾರದಲ್ಲಿ ಏನು ಸ್ಟೇಟಸ್ ಇದೆ ಸ್ಟೇಟಸ್ನು ಸಹ ರಿಪೋರ್ಟ್ ಮಾಡಿ ಅಂತ ತಿಳಿಸಿ, ಕೇಸ್ ಸ್ಟೇಟಸ್ನು ತಿಳಿಸ್ಲಿಕ್ಕೆ ಲೋಕಾಯುಕ್ತವ್ರಿಗೂ ತಿಳಿಸುವಂಥದ್ದನ್ನ ಓರಲ್ ಜಡ್ಜ್ಮೆಂಟ್ ಆಗಿರುವಂಥದ್ದಿದೆ. ರಿಟರ್ನ್ ಜಡ್ಜ್ಮೆಂಟು ಇವತ್ತು ಸಿಗುವಂಥದ್ದಾಗುತ್ತೆ. ಯಾಕಂದರೆ ನಿನ್ನೆ ಲಾಸ್ಟಲ್ಲಿ ಜಡ್ಜ್ಮೆಂಟ್ ಬಂದಿರೋದ್ರಿಂದ ಕ್ರೊನಾಲಜಿಕಲ್ ಆರ್ಡರ್ಲಿ ಬರುವಂಥದ್ದಾಗುತ್ತೆ. ಹಾಗಾಗಿ ಇವೆಲ್ಲ ನೋಡಿದಾಗ ಈಗ ಬಹಳ ಸ್ಪಷ್ಟವಾಗಿ ವ್ಯಕ್ತವಾಗುತ್ತೆ. ಇವೆಲ್ಲ ಹಿನ್ನೆಲೆಯಲ್ಲಿ ನಮ್ಮ ಬಹಳ ಸ್ಪಷ್ಟವಾಗಿ ಒತ್ತಾಯ, ಈ ಏನು ಸಂಪೂರ್ಣವಾಗಿ ಈ ಗುತ್ತಿಗೆಯನ್ನು ಕೊಡ್ತಿರೋದು ಕೈ ಬಿಟ್ಟು ಸನ್ಮಾನ್ಯ kjgeorge ಅವರು ರಾಜೀನಾಮೆಯನ್ನು ಕೊಡಬೇಕು. ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ನೀವು ನೋಡಿದ್ದೀರ, ನ್ಯಾಯಾಲಯದಲ್ಲಿ ಯಾವುದು ಪ್ರೊಸೀಡಿಂಗ್ನಲ್ಲಿ ಇಲ್ಲ, ಯಾವುದು ಡೇಟ್ ಇಲ್ಲ, ಏನಿಲ್ಲ ಅಂತ ಪ್ರೊಸೀಡಿಂಗ್ಸ್ಗಳನ್ನು ಕೋರ್ಟ್ಗಳಿಗೆ ಸಬ್ಮಿಟ್ ಮಾಡುವಂಥದ್ದಾಗಿದೆ. ಏನೇನೋ ತಿರ್ಚುವಂಥ ಪ್ರಯತ್ನಗಳನ್ನು ಮಾಡ್ತಿರ್ತಾರೆ, ಅಧಿಕಾರ ದುರ್ಬಳಕೆ ಮಾಡ್ಕೊಳ್ಳುವಂಥದ್ದು ನೋಡ್ತಾ ಇದ್ದೀವಿ. ಇವತ್ತು ಬಹಳ ಸ್ಪಷ್ಟವಾಗಿ ವ್ಯಕ್ತ ಆಗುತ್ತೆ. ಇವತ್ತು ಏನೂ ಇಲ್ಲ ಏನಿಲ್ಲ ಅಂದ್ರೆ ಎಲ್ಲ ರೀತಿಯಾದಂಥ ಇವತ್ತು ಪ್ರೈಮಾ ಫೇಶಿಯಾ ಆಧಾರಿತವಾಗಿ PCR ದಾಖಲಾಗ್ತಿರೋ ಒಂದು ಹಿನ್ನೆಲೆಯಲ್ಲಿ ತಕ್ಷಣ ಏನೊಂದು ಭ್ರಷ್ಟಾಚಾರದ ಬಗ್ಗೆ ಹಲವಾರು ಹೇಳಿಕೆಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದಿರುವಂಥ Congress ಪಕ್ಷ, Siddaramaiah ನವರು ಎಲ್ಲಿದ್ದೀರಾ? ನಿಮ್ಮ ನಿಲುವೇನು? ನಿಮ್ಮ ಸ್ಪಷ್ಟತೆ ಏನು? ಈ ವಿಚಾರದಲ್ಲಿ ತಕ್ಷಣ ನಿಮ್ಮ ಮೇಲೆ 108 ಆಪಾದನೆ ನಿಮ್ಮ ಸರ್ಕಾರದ ಮೇಲಿದೆ. ಇದು ನಿಮ್ಮ ಏನು ಕಿರೀಟಕ್ಕೆ ಇನ್ನೊಂದು ಗರಿ, ಹೊಸ ಗರಿ, 116 ಗರಿಗಳು ಸೇರ್ಕೊಂಡಿದೆ. ಜಾಗ ಎಲ್ಲಿದೆಯೋ ಗೊತ್ತಿಲ್ಲ, ಅಲ್ಲೊಂದು ಗರಿ, ಹೊಸದೊಂದು ದೊಡ್ಡ ಗರಿ ನಿಮ್ಮ ಕಿರೀಟಕ್ಕೆ ಸೇರ್ಕೊಂಡಿದೆ. ಹಾಗಾಗಿ ನಿಮ್ಮ ಉತ್ತರ ಏನು? ತಕ್ಷಣ ಸನ್ಮಾನ್ಯ KJ George ಅವರನ್ನ ನೀವು ವಜಾಗೊಳಿಸಬೇಕು, ಅವರ ರಾಜೀನಾಮೆಯನ್ನು ಪಡ್ಕೋಬೇಕು ಅನ್ನುವಂಥ ನಮ್ಮ ಬಹಳ ಸ್ಪಷ್ಟವಾಗಿರುವಂಥ ಒತ್ತಾಯ. ನ್ಯಾಯ ಸಿಗಬೇಕು. ನೂರಾರು ಸಾವಿರಾರು ಕೋಟಿಯ ಹಗರಣವನ್ನಕ್ಕೆ ಭಾಗಿಗಳಾಗಿ ಇವತ್ತೇನು ಅವರ ಮೇಲೆ ಆಪಾದನೆ ಇದೆ, ಇದಕ್ಕೆಲ್ಲ ಕಾರಣಕರ್ತರಾಗಿದ್ದಾರೆ. 15,000 ಕೋಟಿ ಅಂದರೆ ಸಣ್ಣ ಮೊತ್ತ ಅಲ್ಲ. ಹಾಗಾಗಿ ಇವೆಲ್ಲ ಹಿನ್ನೆಲೆಯಲ್ಲೂ ಅವರ ರಾಜೀನಾಮೆಯನ್ನ ಒತ್ತಾಯವನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಜಾರ್ಜ್ ಅವರು ಇವತ್ತು ಹೇಳಿದ್ದಾರೆ, ನಮಗಿನ್ನೂ ಆ ಥರದ್ದು ಯಾವುದೇ ವಿಚಾರ ಗೊತ್ತಿಲ್ಲ.
ಅದೇ ವಿಚಾರ ಇವತ್ತು oral judgment, oral instruction, oral judgment ಆಗಿರೋಂಥದ್ದಿದೆ, return order ಬರುವಂಥದ್ದಿದೆ. ಇನ್ನೇನು ಕೆಲವು ಕ್ಷಣ ಅಥವಾ ಕೆಲವು ಗಂಟೆಗಳು ಅಷ್ಟೇ. ಗೊತ್ತಿಲ್ಲ ಅನ್ನೋಕ್ಕೆ ಗೊತ್ತಿಲ್ಲದೆ ಅವರೇ ಹೇಳ್ತಿರಲ್ಲ, ಎಲ್ಲ ಕೋರ್ಟಿಗೆ ಚುನಾಯಿತ ಪ್ರತಿನಿಧಿ ಕೋರ್ಟ್ಗೆ ಹೋಗಿದ್ದಾರೆ ಅಂತ ಅವರೇ ಹೇಳಿದ್ದಾರೆ. ಚುನಾಯಿತ ಪ್ರತಿನಿಧಿ ಕೋರ್ಟ್ಗೆ ಹೋಗಿದ್ದಾರೆ, ಲೋಕಾಯುಕ್ತಕ್ಕೆ ಹೋಗಿದ್ದಾರೆ, ಗವರ್ನರ್ ಇದಕ್ಕೆ ಹೋಗಿದ್ದಾರೆ, PL ಇದೆ, ರಿಟ್ ಪಿಟಿಷನ್ ಇದೆ, ಎಲ್ಲ ಗ್ರಾಹಕರ ಎಲ್ಲ ಅವರೇ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಗೊತ್ತಿಲ್ಲ ಅನ್ನೋಕ್ಕೆ ಈ ಸರ್ಕಾರ
ಅವ್ರು ಹೇಳ್ತಾ ಇದ್ದಾರೆ.
ಗೊತ್ತಿಲ್ಲ ಅಂತ ಕಾರಣ ಕೊಡ್ಲಿಕ್ಕೆ ಆಯ್ತು ಬಿಡಿ.
Over smart.
ಏನೇ ಇದ್ರು ಅಂದ್ರೆ ಈಗ ಗೊತ್ತಾದ್ಮೇಲೆ ರಾಜೀನಾಮೆ ಕೊಡ್ತೀರಾ KJ George ಅವರೇ? ಈಗ ಗೊತ್ತಾಗಿ ಈ PCR ದಾಖಲೆ ಆಗಿದೆ ಅಂದಮೇಲೆ ನೀವು ರಾಜೀನಾಮೆ ಕೊಡ್ತೀರಾ? ಪಾಪ ಈಗ ಗೊತ್ತಿಲ್ಲ, ಗೊತ್ತಾಗಿದ ತಕ್ಷಣ ರಾಜೀನಾಮೆ ಕೊಡ್ತೀರಾ ಅಷ್ಟೇ ನಾವು ಕೇಳ್ತೀವಿ.
ಅವ್ರು ಹೇಳ್ತಾ ಇದ್ದಾರೆ ಸರ್, ಅಶ್ವತ್ಥನಾರಾಯಣ ಎಲ್ಲೆಲ್ಲಿ ಹೋಗಿದ್ರೆ ಅಂತ ಗೊತ್ತಿದೆ, ಕಾನೂನು ಪ್ರಕಾರ ಅಂತಿಮ ಕೋರ್ಟ್ ಏನು ಕೊಡುತ್ತೋ ಅದಕ್ಕೆ ನಾನು ಬದ್ಧ ಇರ್ತೀನಿ, ಕೋರ್ಟ್ ತೀರ್ಪಿಗೆ ಅಂತ ಹೇಳಿ.
ಅದಕ್ಕೆ ಈಗ PCR complaint ದಾಖಲಾಗ್ತಿದೆಯಲ್ಲ, ಪ್ರೈಮಫೇಶಿಯ ಕಾಗ್ನಿಸೆನ್ಸ್ ಇಲ್ದೇನೆ ಕೇಸ್ ದಾಖಲಾಗಲ್ಲ. ಹಾಗಾಗಿ ನ್ಯಾಯಾಲಯಕ್ಕೆ ತಲೆ ಬಾಗ್ತೀನಿ ಅಂತ ಹೇಳಿದವರು ತಕ್ಷಣ ತಲೆ ಬಾಗ್ಲಿ ಅಂತ ನಾವು ಕೇಳ್ಕೊತೀವಿ, ಒತ್ತಾಯವನ್ನು ಮಾಡ್ತಾ ಇದೀವಿ. ಯಾಕೆಂದ್ರೆ ನ್ಯಾಯ ಸಿಗಬೇಕು. ನ್ಯಾಯ ಸಿಗಬೇಕು ಅಂದ್ರೆ ಇವ್ರು ಯಾವುದೇ ಅಧಿಕಾರ ದುರ್ಬಳಕೆ ಆಗದೆ, ಹಸ್ತಕ್ಷೇಪ ಆಗದಿದ್ದಂಗೆ ತನಿಖೆ ಆಗಬೇಕಾಗುತ್ತೆ. ಈ ತನಿಖೆ ಆದಾಗ ಜನರಿಗೆ ಮತ್ತು ಸಮಾಜಕ್ಕೆ ನ್ಯಾಯ ಸಿಗುವಂಥದ್ದಾಗುತ್ತೆ. ಹಾಗಾಗಿ ನಾವು ರಾಜೀನಾಮೆಯನ್ನು ಕೊಡಬೇಕು ಅನ್ನುವಂಥದ್ದು ಬಹಳ ಸ್ಪಷ್ಟ. ಕೆಲವು ಗಂಟೆ ನಂತರ ಪಾಪ ಸಿಗುತ್ತಲ್ಲ, ಹಾಗೆ ರಾಜೀನಾಮೆ ಕೊಡಲಿ.